ನಮಸ್ಕಾರ ಸ್ನೇಹಿತರೆ, ನ್ಯೂಸ್ ಇನ್ಫೋ ಮಾಸ್ಟರ್ಗೆ ಆತ್ಮೀಯ ಸ್ವಾಗತ. ಬೆಂಗಳೂರಿಗೆ ಮತ್ತೊಂದು ವಿಮಾನ ನಿಲ್ದಾಣ ಬೇಕೇ ಬೇಕು ಅನ್ನುವಂಥ ಕೂಗು ಹೆಚ್ಚಾಗ್ತಾ ಇದೆ. ಇನ್ನು ಬೆಂಗಳೂರಿನಲ್ಲಿ ಯಾವ ಜಾಗದಲ್ಲಿ ಎರಡನೇ ವಿಮಾನ ನಿಲ್ದಾಣ ಆಗಬೇಕು ಅನ್ನುವಂಥ ನಿರ್ಧಾರದ ಚೆಂಡು ಈಗ ಮೋದಿ ಅಂಗಳ ತಲುಪಿದೆ. ಬೆಂಗಳೂರಿನ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವನ್ನ ಏನು ಸ್ಥಳ ಗುರುತಿಸಬೇಕಲ್ವಾ, ಈ ಕೆಲಸವನ್ನ ರಾಜ್ಯ ಸರ್ಕಾರ ಇದೀಗ ಫೈನಲ್ ಮಾಡಿದೆ. ಈಗಾಗಲೇ ಎರಡನೇ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಬೆಂಗಳೂರಿನ ಸುತ್ತಮುತ್ತ ಸುಮಾರು 7 ಸ್ಥಳಗಳನ್ನು ಗುರುತಿಸಲಾಗಿತ್ತು. ಅದರಲ್ಲಿ ರಾಜ್ಯ ಸರ್ಕಾರ 3 ಸ್ಥಳಗಳನ್ನು ಫೈನಲೈಸ್ ಮಾಡಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪವನ್ನು ಕಳುಹಿಸಿದೆ. ಈ ಒಂದು ಪ್ರಸ್ತಾವನೆಯ ಪ್ರಕಾರ ವಿಮಾನ ನಿಲ್ದಾಣದ ಸ್ಥಳ ಕನಕಪುರ ರಸ್ತೆಯ 2 ಸ್ಥಳ ಮತ್ತು ನೆಲಮಂಗಲದ ಕುಣಿಗಲ್ ನಡುವಿನ ಒಂದು ಜಾಗವನ್ನು ರಾಜ್ಯ ಸರ್ಕಾರ ಅಂತಿಮ ಮಾಡಿದೆ. ಕನಕಪುರ ರಸ್ತೆಯ ಒಂದು ಜಾಗ ಸುಮಾರು 4800 ಎಕರೆ ಇದ್ದರೆ ಇನ್ನೊಂದು ಜಾಗ 5000 ಎಕರೆ ಇದೆ. ನೆಲಮಂಗಲ ಮತ್ತು ಕುಣಿಗಲ್ ರಸ್ತೆಯಲ್ಲಿರುವಂತಹ ಜಾಗ ಸುಮಾರು 5200 ಎಕರೆ ಇದೆ. ಆದರೆ ಎಲ್ಲಿ ವಿಮಾನ ನಿಲ್ದಾಣ ಆಗಬೇಕು ಅನ್ನುವಂಥ ಒಂದು ಚೆಂಡು ಈಗ ಮೋದಿ ಕೈಯಲ್ಲೇ ಇದೆ ಅಂತ ಹೇಳ್ಬೋದು. ಈ 3 ಸ್ಥಳಗಳು ನಗರ ಕೇಂದ್ರದಿಂದ ಅಂದರೆ ಬೆಂಗಳೂರು ನಗರದಿಂದ 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುತ್ತೆ. ರಾಷ್ಟ್ರೀಯ ಹೆದ್ದಾರಿಗಳು ಕೂಡ ಈ ಒಂದು ಜಾಗಕ್ಕೆ ಬಹಳ ಸಮೀಪದಲ್ಲಿದೆ. ರಾಜ್ಯ ಸರ್ಕಾರ, ರಾಜ್ಯ ಸಚಿವಾಲಯ ಈ ಒಂದು ವಿಷಯವನ್ನ ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಕೂಡ ಮಾಡಿದೆ. ನಗರದ 50 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಿರ್ಮಿಸಲಾಗಿರುವಂತಹ ಯಾವುದೇ ವಿಮಾನ ನಿಲ್ದಾಣ ಆರ್ಥಿಕವಾಗಿ ಬಹಳನೇ ಲಾಭ ಕೊಡುವಂತಹ ಒಂದು ಜಾಗಗಳು ಇದು ಅಂತ ಹೇಳಿ ಈ ಮಾತನ್ನು ಕೂಡ ನಮ್ಮ ರಾಜ್ಯ ಸಚಿವಾಲಯ ಕೇಂದ್ರಕ್ಕೆ ಮನವರಿಕೆ ಮಾಡಿಕೊಟ್ಟಿದೆ. ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಅಕಸ್ಮಾತ್ ವಿಮಾನ ನಿಲ್ದಾಣ ಬಂದ್ರೆ ಇನ್ನೊಂದು ರಾಮನಗರ ಜಿಲ್ಲೆಯಲ್ಲಿದೆ. ಇದರಲ್ಲಿ ಹಾರೋಹಳ್ಳಿ ಹತ್ರ ಇರುವಂತಹ ಸ್ಥಳ ಮೆಟ್ರೋ ಹಸಿರು ಮಾರ್ಗದ ಕೊನೆಯ ನಿಲ್ದಾಣದಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿದೆ. ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ MB Patil ಅವರು ಎರಡನೇ ವಿಮಾನ ನಿಲ್ದಾಣದ ಕುರಿತು ಮಾಹಿತಿ ಹಂಚಿಕೊಂಡಿದ್ದು, ಅವರು ಸ್ವತಃ ಪ್ರಸ್ತಾಪ ಮಾಡಿರೋ ಹಾಗೆ ಕೇಂದ್ರಕ್ಕೆ ಸುಮಾರು 3 ಸ್ಥಳಗಳನ್ನು ಸ್ಥಳ ಪರಿಶೀಲನೆಗಾಗಿ ಈಗಾಗಲೇ ಕಳಿಸಿಕೊಟ್ಟಿದ್ದಾರೆ. ಕನಕಪುರ ರಸ್ತೆಯ ಹಾರೋಹಳ್ಳಿ ಮತ್ತೆ ಈಗಾಗಲೇ ಹೇಳಿರೋ ಹಾಗೆ 2 ಸ್ಥಳಗಳು, ನೆಲಮಂಗಲದ ಕುಣಿಗಲ್ ರಸ್ತೆಯ ಒಂದು ಸ್ಥಳ. ಈ ಒಂದು ಸ್ಥಳಗಳಲ್ಲಿ ಒಂದನ್ನ ಕೇಂದ್ರ ಸರ್ಕಾರ ಅನುಮೋದನೆ ಮಾಡೋದೊಂದೇ ಬಾಕಿ ಇರುವಂಥದ್ದು. ಕೇಂದ್ರದ ವಿಮಾನಯಾನ ಪ್ರಾಧಿಕಾರ ಸ್ಥಳ ವರದಿಗಾಗಿ ತಂಡವನ್ನ ಆಯ್ಕೆಯಾದಂತಹ ಸ್ಥಳಗಳಿಗೆ ಕಳಿಸ್ತಾರೆ. ಅಲ್ಲಿ ಸ್ಥಳ ಪರಿಶೀಲನೆ ನಡೆಯುತ್ತೆ. ಅದಾದ ನಂತರ ಆ ಒಂದು ವರದಿಯನ್ನ ಕೇಂದ್ರಕ್ಕೆ ತಲುಪಿಸ್ತಾರೆ. ಈ ವರದಿಯ ಶಿಫಾರಸುಗಳ ಆಧಾರದ ಮೇಲೆ ಸ್ಥಳವನ್ನ ಅಂತಿಮಗೊಳಿಸಲಾಗುತ್ತೆ. ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಮ್ಮ ಊರಿನ ವಿಮಾನ ನಿಲ್ದಾಣಕ್ಕೆ ಬರಬೇಕು ಅಂತ ಹೇಳಿ ಇಬ್ಬರು ಸಚಿವರು ಈಗಾಗಲೇ ಹಗ್ಗ ಜಗ್ಗಾಟ ನಡೀತಾ ಇದೆ. ಅಂದ್ರೆ ನಮ್ಮ ಊರಿಗೆ ಹತ್ರನೇ ಆಗ್ಬೇಕು, ನಮ್ಮೂರಿನ ಹತ್ರನೇ ಆಗ್ಬೇಕು ಅಂತಾರಾಷ್ಟ್ರೀಯ ನಿಲ್ದಾಣ ಅಂತ ಹೇಳಿ ಈಗಾಗಲೇ ಸಚಿವರ ಜಟಾಪಟಿ ಕೂಡ ಶುರುವಾಗಿದೆ ಅಂತ ಹೇಳ್ಬೋದು.
ತುಮಕೂರಿನ ಹತ್ರನೇ 2ನೇ ವಿಮಾನ ನಿಲ್ದಾಣ ಆಗಬೇಕು ಅಂತ ಹೇಳಿ ಗೃಹ ಸಚಿವ ಪರಮೇಶ್ವರ್ ಪಟ್ಟು ಹಿಡಿದ್ರೆ, ಕನಕಪುರದ ಹತ್ರನೇ ವಿಮಾನ ನಿಲ್ದಾಣ ಆಗಬೇಕು ಅಂತ ಹೇಳಿ DCM Shivakumar ಅವರು, ಅಂದ್ರೆ DK Shivakumar ಅವರು ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ದಾರೆ. ಆದರೆ ಎಲ್ಲಿ ವಿಮಾನ ನಿಲ್ದಾಣ ಆಗತ್ತೆ ಅನ್ನುವಂಥ ನಿರ್ಧಾರ ಮಾತ್ರ ಈಗ ಕೇಂದ್ರ ಸರ್ಕಾರದ್ದು. ನೋಡಬೇಕು, ತಮ್ಮ ಅಂಗಳದಲ್ಲಿರುವಂಥ ಒಂದು ಚೆಂಡನ್ನ ಯಾವ ಒಂದು ಜಾಗಕ್ಕೆ ಎಸಿತಾರೆ ನಮ್ಮ ಪ್ರಧಾನಿ ಮೋದಿಯವರು ಅನ್ನುವಂಥದ್ದು ಸದ್ಯಕ್ಕೆ ಕುತೂಹಲಕಾರಿ ಅಂಶ ಅಂತ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ವಿಷಯ ನಿಮಗೆ ಇಂಟ್ರೆಸ್ಟಿಂಗ್ ಅನ್ಸಿದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸದಾ ನೋಡ್ತಾ ಇರಿ ನಮ್ಮ News Info Master Kannada ವಾಹಿನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.